Number 1, Sun Temple, ಸೂರ್ಯ ದೇವಾಲಯ. ಈ ದೇವಾಲಯ ಒರಿಸ್ಸಾ ರಾಜ್ಯದ ಕೋನಾರ್ಕ್ ಎಂಬ ಊರಿನಲ್ಲಿ ಇರುತ್ತೆ. ಈ ದೇವಾಲಯ ಸೂರ್ಯ ದೇವರಿಗೆ ಪ್ರಸಿದ್ಧಿ. 7 ಕುದುರೆಗಳು ಸೇರಿ 24 ಚಕ್ರಗಳಿರುವ ರಥವನ್ನ ಎಳಿತಾ ಇರುವ ಹಾಗೆ ಈ ದೇವಾಲಯದ ಆರ್ಕಿಟೆಕ್ಚರ್ ಇರುತ್ತೆ. ಈ ದೇವಾಲಯವನ್ನ ಇನಿಷಿಯಲ್ ಆಗಿ ಸಮುದ್ರದ ದಡದಲ್ಲಿ ಕಟ್ತಾರೆ. ಆಗಿನ ಸಮಯದಲ್ಲಿ ಶ್ರೀ ರೂಟ್ ಮೂಲಕ ಟ್ರೇಡಿಂಗ್ ಮಾಡುವವರು ಈ ದೇವಾಲಯವನ್ನ ಒಂದು ಲ್ಯಾಂಡ್ ಮಾರ್ಕ್ ತರ ಪರಿಗಣಿಸ್ತಾ ಇದ್ರು. ಆದ್ರೆ ಈಗ ಸಮುದ್ರ ಮಟ್ಟ ಕಡಿಮೆಯಾಗಿರೋದ್ರಿಂದ ಈ ದೇವಾಲಯಕ್ಕೆ ಬೀಚ್ ಸ್ವಲ್ಪ ದೂರದಲ್ಲಿರುತ್ತೆ. ಈ ಸೂರ್ಯ ದೇವಾಲಯ ರಥದ ಆಕಾರದಲ್ಲಿರುತ್ತೆ. ಅದಕ್ಕಾಗಿಯೇ ಇದಕ್ಕೆ 24 ಚಕ್ರಗಳು ಕೂಡ ಇರುತ್ತವೆ. ಇವು ನಾರ್ಮಲ್ ಚಕ್ರಗಳಲ್ಲ, ನೆರಳಿನ ಗಡಿಯಾರದಂತೆ ಕೆಲಸ ಮಾಡುತ್ತವೆ. ಇವುಗಳನ್ನ ಇಂಗ್ಲಿಷ್ ನಲ್ಲಿ ಸನ್ ಡಯಾಲ್ಸ್ ಎಂದು ಕರೀತಾರೆ. ಸೂರ್ಯನಿಂದ ಬರುವ ಬೆಳಕು ಈ ಸ್ಪೋಕ್ಸ್ ಮೇಲೆ ಬಿದ್ದಾಗ ನೆರಳು ಎಂಬುದು ಬೀಳುತ್ತೆ. ಸೊ ಈ ನೆರಳಿನಿಂದ ಎಕ್ಸಾಕ್ಟ್ ಟೈಮ್ ಎಷ್ಟಾಗಿದೆ ಎಂದು ತಿಳ್ಕೋಬಹುದು. ಈ ದೇವಾಲಯದ ಮೇಲೆ 52 ಟನ್ನುಗಳಷ್ಟು ಭಾರವಾದ ಮ್ಯಾಗ್ನೆಟ್ ಮತ್ತು ಬೇಸ್ಮೆಂಟ್ ನಲ್ಲೂ ಕೂಡ ಒಂದು ಮ್ಯಾಗ್ನೆಟ್ ಇರುತ್ತೆ. ಅದರ ಮಧ್ಯದಲ್ಲಿ ಸೂರ್ಯನ ವಿಗ್ರಹವಿರುತ್ತೆ. ಈ ಮ್ಯಾಗ್ನೆಟ್ಸ್ ಗಳನ್ನ ಈ ರೀತಿ ಯೂನಿಕ್ ಆಗಿ ಅರೇಂಜ್ ಮಾಡಿರೋದ್ರಿಂದ ಆ ದೇವಾಲಯದಲ್ಲಿರುವ ವಿಗ್ರಹ ಗಾಳಿಯಲ್ಲಿ ತೇಲ್ತಾ ಇರುತ್ತೆ. ಈ ದೇವಾಲಯದ ಮೇಲೆ ಇರುವ ಮ್ಯಾಗ್ನೆಟ್ ಎಷ್ಟು ಪವರ್ಫುಲ್ ಅಂದ್ರೆ 13ನೇ ಶತಮಾನದಲ್ಲಿ ಟ್ರೇಡಿಂಗ್ ಮಾಡುವ ಪೋರ್ಚುಗೀಸರ ಶಿಪ್ಗಳು ಈ ದೇವಾಲಯದ ಕಡೆ ಹೋಗ್ತಾ ಇರುವಾಗ ತಮ್ಮ ಶಿಪ್ಗಳಲ್ಲಿರುವ ಕಂಪಾಸ್ ಬಾಕ್ಸ್ ಗಳ ಡೈರೆಕ್ಷನ್ ಅನ್ನೇ ಈ ಮ್ಯಾಗ್ನೆಟ್ ಡಿಸ್ಟರ್ಬ್ ಮಾಡ್ತಾ ಇತ್ತು. ಸೊ ತಮ್ಮ ಟ್ರೇಡಿಂಗ್ ಹಾಳಾಗಬಾರ್ದು ಅಂತ ಆ ದೇವಾಲಯದ ಮೇಲೆ ಇರುವ ಮ್ಯಾಗ್ನೆಟ್ ಅನ್ನ ಅವರು ದೌರ್ಜನ್ಯದಿಂದ ತೆಗೆದು ಹಾಕ್ತಾರೆ. ಇದರಿಂದ ಆ ದೇವಾಲಯ ಕುಸಿದು ಬೀಳುತ್ತೆ. ಈಗ ನೋಡ್ಬೇಕು ಅಂದ್ರೆ ಕೇವಲ ಅದರ ಪಳೆಯುಳಿಕೆಗಳು ಮಾತ್ರವೇ ಉಳಿದಿವೆ. ಈಗ ಇದು ಒಂದು ಟೂರಿಸ್ಟ್ ಅಟ್ರಾಕ್ಷನ್ ಆಗಿ ಉಳಿದಿದೆ. ದೇವಾಲಯ ಕುಸಿದು ಬಿದ್ದ ನಂತರ ಅದರ ಒಳಗಡೆ ಇರುವ ವಿಗ್ರಹವನ್ನ ತೆಗೆದು ಪೂರಿ ಟೆಂಪಲ್ ನಲ್ಲಿ ಇಟ್ಟಿದ್ದಾರೆ. ಆಸ್ಟ್ರೋನಮಿ, ಆರ್ಕಿಟೆಕ್ಚರ್ ಮತ್ತು ಎಲೆಕ್ಟ್ರೋಮ್ಯಾಗ್ನೆಟಿಸಂ ಕಾನ್ಸೆಪ್ಟ್ ಗಳನ್ನು ಉಪಯೋಗಿಸಿ ಈ ದೇವಾಲಯವನ್ನ ನಿರ್ಮಿಸಿದ್ದಾರೆ. ಅಂದ್ರೆ ಆಗಿನ ಸಮಯದಲ್ಲೇ ಅವರಿಗೆ ಈ ಟೆಕ್ನಾಲಜಿಗಳು ಗೊತ್ತಿತ್ತು. ಈ ದೇವಾಲಯವನ್ನ ಪೋರ್ಚುಗೀಸ್ ಟ್ರೇಡರ್ಸ್ ಡಿಸ್ಟ್ರಾಯ್ ಮಾಡಿದ್ದಾರೆ ಎಂದು ಕೆಲವು ಜನ ಹೇಳ್ತಾ ಇರ್ತಾರೆ. ಇನ್ನು ಕೆಲವು ಜನ ಈ ದೇವಾಲಯವನ್ನ ಇಸ್ಲಾಮಿಕ್ ರಾಜರು ಡಿಸ್ಟ್ರಾಯ್ ಮಾಡಿದ್ದಾರೆ ಎಂದು ಹೇಳ್ತಾ ಇರ್ತಾರೆ. ಪ್ರತಿದಿನ ಬೆಳಗ್ಗೆ ಸೂರ್ಯನಿಂದ ಬರುವ ಕಿರಣಗಳು ನಟಮಂದಿರ್ ಮೂಲಕ ಗುಡಿಯ ಒಳಗಡೆ ಇರುವ ಡೈಮಂಡ್ ಮೇಲೆ ಬಿದ್ದು ತಿರುಗಿ ಈ ರೀತಿ ಫೋಟೋದಲ್ಲಿ ಕಾಣಿಸ್ತಾ ಇರುವ ಹಾಗೆ ರಿಫ್ಲೆಕ್ಟ್ ಆಗುತ್ತೆ. ನರಸಿಂಹದೇವ ಎಂಬ ರಾಜ 1255ನೇ ವರ್ಷದಲ್ಲಿ ಈ ದೇವಾಲಯವನ್ನ ಕಟ್ಟಿಸಿದ್ದಾನೆ. 1200 ಜನ ವರ್ಕರ್ಸ್ 12 ವರ್ಷಗಳವರೆಗೆ ಈ ದೇವಾಲಯವನ್ನ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಸೊ ಇಂತಹ ಅದೆಷ್ಟೋ ಅದ್ಭುತವಾದ ಆರ್ಕಿಟೆಕ್ಚರ್ ಇರುವ ದೇವಾಲಯಗಳು ನಮ್ಮ ದೇಶದಲ್ಲಿ ಬಹಳಷ್ಟಿವೆ. ಅಂತಹ ದೇವಾಲಯಗಳಲ್ಲಿ ಇನ್ನೂ 4 ದೇವಾಲಯಗಳ ಬಗ್ಗೆ ಮತ್ತು ಅವುಗಳ ಹಿಂದೆ ಇರುವ ಮಿಸ್ಟ್ರಿಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದ್ರಿಂದ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get to the video.
ನಂಬರ್ 2, ಬೃಹದೀಶ್ವರ ದೇವಾಲಯ. ಕ್ರಿಸ್ತಶಕ 985ರಿಂದ 1014ರವರೆಗೆ ಚೋಳರ ವಂಶಕ್ಕೆ ಸೇರಿದ ರಾಜರಾಜ ಚೋಳ ಎಂಬ ರಾಜ ಟೋಟಲ್ ದಕ್ಷಿಣ ಭಾರತವನ್ನ ಪಾಲಿಸ್ತಾ ಇದ್ದ. ಈತನಿಗೆ ದೇವಾಲಯಗಳನ್ನ ನಿರ್ಮಿಸುವುದು ಅಂದ್ರೆ ತುಂಬಾ ಇಷ್ಟ. ಬಹಳಷ್ಟು ಚಿಕ್ಕ ಚಿಕ್ಕ ದೇವಾಲಯಗಳನ್ನು ಕೂಡ ಕಟ್ಟಿಸಿದ್ದಾನೆ. ಆದ್ರೆ ಒಂದು ದಿನ ಆತನಿಗೆ ಒಂದು ಆಲೋಚನೆ ಬರುತ್ತೆ. ಆತನ ಹೆಸರು ಚರಿತ್ರೆಯಲ್ಲಿ ಸೇರುವ ಹಾಗೆ ಒಂದು ಅತಿ ದೊಡ್ಡ ದೇವಾಲಯವನ್ನ ಕಟ್ಟಿಸ್ಬೇಕು ಅಂತ ಅಂದುಕೊಳ್ತಾನೆ. ಸೊ ಇದಕ್ಕಾಗಿ ತಮಿಳುನಾಡಿನಲ್ಲಿರುವ ತಂಜಾವೂರನ್ನ ಆತ ಸೆಲೆಕ್ಟ್ ಮಾಡಿಕೊಳ್ತಾನೆ. ಯಾಕೆಂದ್ರೆ ಆತ ಆಳುವ ಸಮಯದಲ್ಲಿ ದಕ್ಷಿಣ ಭಾರತಕ್ಕೆ ರಾಜಧಾನಿ ತಂಜಾವೂರೇ ಆಗಿತ್ತು. ಸೊ ಅಲ್ಲಿ ಈ ಬೃಹದೀಶ್ವರ ದೇವಾಲಯವನ್ನ ನಿರ್ಮಿಸ್ತಾನೆ. ಅಂದ್ರೆ ಈ ದೇವಾಲಯವನ್ನ ಕಟ್ಟಿ ಇಂದಿಗೆ 1000ಕ್ಕೂ ಅಧಿಕ ವರ್ಷಗಳಾಗಿದೆ. ಈ 1000 ವರ್ಷಗಳಲ್ಲಿ 6 ಬಾರಿ ಆ ಜಾಗದಲ್ಲಿ ಭೂಕಂಪ ಬಂದಿದೆ. ಆದ್ರೆ ಇಂದಿಗೂ ಕೂಡ ಆ ದೇವಾಲಯ ಹಾಗೆಯೇ ಇದೆ. ಎಂತಹ ಟೆಕ್ನಾಲಜಿಯನ್ನ ಬಳಸಿ ಈ ದೇವಾಲಯಕ್ಕೆ ಫೌಂಡೇಶನ್ ಹಾಕಿದಾರೋ ಗೊತ್ತಿಲ್ಲ. ಈ ದೇವಾಲಯ ಮಹಾಶಿವನಿಗೆ ಪ್ರಸಿದ್ಧಿ. ಈ ದೇವಾಲಯವನ್ನ ಕಂಪ್ಲೀಟ್ ಗ್ರಾನೈಟ್ ನಿಂದಲೇ ಕಟ್ಟಿಸಿದ್ದಾರೆ. ಈ ದೇವಾಲಯವನ್ನು ನಿರ್ಮಿಸೋಕೆ ಟೋಟಲ್ 1,30,000 ಗ್ರಾನೈಟ್ ಕಲ್ಲುಗಳನ್ನ ಉಪಯೋಗಿಸಿದ್ದಾರೆ. ಆದ್ರೆ ಇಲ್ಲಿ ಆಶ್ಚರ್ಯಪಡಿಸುವ ವಿಷಯ ಏನು ಅಂದ್ರೆ, ಆ ದೇವಾಲಯದ ಸುತ್ತ ಹುಡುಕಿದ್ರೂ ಕೂಡ 100 ಕಿಲೋಮೀಟರ್ ದೂರದವರೆಗೆ ಸುತ್ತಮುತ್ತಲೂ ಎಲ್ಲೂ ಕೂಡ ಗ್ರಾನೈಟ್ ಕ್ವಾರಿ ಇಲ್ಲ. ಅಂತದ್ದು ಆ ಸಮಯದಲ್ಲಿ ಅಷ್ಟೊಂದು ಗ್ರಾನೈಟ್ ಕಲ್ಲನ್ನ ಹೇಗೆ ಟ್ರಾನ್ಸ್ಪೋರ್ಟ್ ಮಾಡಿದ್ರು ಎಂಬುದು ಇಂದಿಗೂ ಕೂಡ ಯಾರಿಗೂ ಗೊತ್ತಿಲ್ಲ. ಈ ದೇವಾಲಯದ ಟವರ್ ಮೇಲೆ ಇರುವ ಗೋಪುರವನ್ನ ಕೇವಲ ಒಂದೇ ಒಂದು ಗ್ರಾನೈಟ್ ಕಲ್ಲಿನಿಂದ ಮಾಡಿದ್ದಾರೆ. ಆ ಗ್ರಾನೈಟ್ ಕಲ್ಲಿನ ತೂಕ ಸರಿಸುಮಾರು 80 ಟನ್ನುಗಳು. ಆಗಿನ ಸಮಯದಲ್ಲಿ ಈಗಿನಂತೆ ಕ್ರೇನ್ಸ್ ಆಗಿರ್ಲಿ, ಲಿಫ್ಟ್ ಗಳಾಗಿರ್ಲಿ ಇರ್ಲಿಲ್ಲ. ಅಂತದ್ದು ಈ ಗ್ರಾನೈಟ್ ಕಲ್ಲನ್ನ ಅಷ್ಟು ಮೇಲೆ ಎತ್ತೋಕೆ ಎಂತಹ ಟೆಕ್ನಾಲಜಿಯನ್ನ ಬಳಸಿರ್ಬೋದು. ಈ ದೇವಾಲಯದ ಎದುರಿಗೆ ಒಂದು ಅತಿ ದೊಡ್ಡ ನಂದಿ ವಿಗ್ರಹ ಕೂಡ ಇರುತ್ತೆ. ಈ ವಿಗ್ರಹವನ್ನ ಸಿಂಗಲ್ ಗ್ರಾನೈಟ್ ಕಲ್ಲನ್ನ ಬಳಸಿ ಕೆತ್ತಿದ್ದಾರೆ. ದೇವಾಲಯದ ಗೋಡೆಗಳ ಮೇಲೆ ದೇವಾಲಯಕ್ಕೆ ಸಂಬಂಧಿಸಿದ ಬಹಳಷ್ಟು ವಿಷಯಗಳನ್ನ ಬರೆಸಿದ್ದಾರೆ. ಈ ದೇವಾಲಯವನ್ನ ಕಟ್ಟೋಕೆ ಎಷ್ಟು ಜನ ಕೆಲಸ ಮಾಡಿದ್ದಾರೆ, ಯಾರ್ಯಾರು ಕೆಲಸ ಮಾಡಿದ್ದಾರೆ, ದಿನಕ್ಕೆ ಎಷ್ಟು ಕನ್ಸ್ಟ್ರಕ್ಟ್ ಪೂರ್ತಿಯಾಗಿದೆ, ಏನಾದ್ರೂ ಆಕ್ಸಿಡೆಂಟ್ಸ್ ಆಗಿವೆಯಾ ಅಥವಾ ಇಲ್ವಾ ಎಂಬ ಇಂತಹ ಬಹಳಷ್ಟು ವಿಷಯಗಳನ್ನ ಆ ದೇವಾಲಯದ ಗೋಡೆಗಳ ಮೇಲೆ ಕೆತ್ತಿಸಿದ್ದಾರೆ. ಒಬ್ಬ ಶಿಲ್ಪಿ ಈ ದೇವಾಲಯವನ್ನ ಕಟ್ಟುವಾಗ ಸತ್ತು ಹೋಗ್ತಾನೆ. ಆಗ ರಾಜರಾಜ ಚೋಳ ಕಂಪನ್ಸೇಷನ್ ಆಗಿ ಆತನ ಕುಟುಂಬಕ್ಕೆ ಅಗ್ರಿಕಲ್ಚರಲ್ ಲ್ಯಾಂಡ್ ಕೊಡ್ತಾನೆ. ಆತನ ಕುಟುಂಬದಲ್ಲಿರುವ ಒಬ್ಬರಿಗೆ ಗವರ್ಮೆಂಟ್ ಜಾಬ್ ಕೊಡಿಸ್ತಾನೆ. ಆತನ ಕುಟುಂಬಕ್ಕೆ ಸಂಬಂಧಿಸಿದ ಮುಂಬರುವ 7 ಪೀಳಿಗೆಯವರಿಗೆ ಟ್ಯಾಕ್ಸ್ ಗಳನ್ನ ಮಾಫಿ ಮಾಡ್ತಾನೆ. ಆಗಿನ ಸಮಯದಲ್ಲಿ ರಾಜರಾಜ ಚೋಳ ತನ್ನ ಪ್ರಜೆಗಳನ್ನ ಈ ರೀತಿ ನೋಡಿಕೊಳ್ತಾ ಇದ್ದ. ಅದಕ್ಕಾಗಿಯೇ ಆತ ಇರುವ ಸಮಯವನ್ನ ತಮಿಳುನಾಡಿನ ಜನರು ಬಂಗಾರದ ಶಕೆ ಎಂದು ಕರೀತಾರೆ. ನಾಟ್ಯದಲ್ಲಿರುವ 81 ಭಂಗಿಮಗಳ ಚಿತ್ರಗಳು ಕೂಡ ಈ ದೇವಾಲಯಗಳ ಗೋಡೆಗಳ ಮೇಲೆ ಕೆತ್ತಲಾಗಿದೆ. ಈ ದೇವಾಲಯದ ಕೆಳಗಡೆ 100ಕ್ಕೂ ಅಧಿಕ ಅಂಡರ್ ಗ್ರೌಂಡ್ ಟನಲ್ಸ್ ಇವೆ. ಈ ಟನಲ್ಸ್ ಗಳು ನಗರದ ಬೇರೆ ಬೇರೆ ಪ್ರದೇಶಗಳಿಗೆ ಕರೆದುಕೊಂಡು ಹೋಗುತ್ತವೆ. ಯುದ್ಧಗಳು ನಡೀತಾ ಇರುವ ಸಮಯದಲ್ಲಿ ಈ ಟನಲ್ಸ್ ಗಳನ್ನ ಬಳಸ್ತಾ ಇದ್ರಂತೆ. ಪ್ರಸ್ತುತ ಆ ಟನಲ್ಸ್ ಗೆ ಸಂಬಂಧಿಸಿದ ಮ್ಯಾಪ್ ಗಳು ಇಲ್ಲದೆ ಇರೋದ್ರಿಂದ ಅವುಗಳನ್ನ ಸೀಲ್ ಮಾಡಿದ್ದಾರೆ. ಆಗಿನ ಸಮಯದಲ್ಲಿ ಟೋಟಲ್ 1000 ಜನ ಈ ದೇವಾಲಯವನ್ನ ಮೇಂಟೈನ್ ಮಾಡ್ತಾ ಇದ್ರು. 1000 ಜನರಲ್ಲಿ 400 ಜನ ಡ್ಯಾನ್ಸರ್ಸ್ ಕೂಡ ಇದ್ರಂತೆ. 17ನೇ ಶತಮಾನದಲ್ಲಿ ತಾಜ್ ಮಹಲ್ ಅನ್ನ ನಿರ್ಮಿಸೋಕೆ 20 ವರ್ಷಗಳ ಹಿಡಿದಿದೆ. ಆದ್ರೆ ಈ ದೇವಾಲಯವನ್ನ ಕೇವಲ 7 ವರ್ಷಗಳಲ್ಲಿ ಕಂಪ್ಲೀಟ್ ಮಾಡಿದ್ದಾರೆ. ಅಂದ್ರೆ ಆಗಿನ ಸಮಯದಲ್ಲಿ ಎಂತಹ ಟೆಕ್ನಾಲಜಿ ಇತ್ತು ಅಂತ ನೀವೇ ಒಂದ್ಸಲ ಊಹೆ ಮಾಡ್ಕೊಳ್ಳಿ. ನಂಬರ್ 3, ಲೇಪಾಕ್ಷಿ ವೀರಭದ್ರ ದೇವಾಲಯ. ಇದು ಅನಂತಪುರ್ ಡಿಸ್ಟಿಕ್ ನಲ್ಲಿದೆ. ಈ ದೇವಾಲಯಕ್ಕೆ ಸ್ವಲ್ಪ ದೂರದಲ್ಲಿ ಒಂದು ದೊಡ್ಡ ನಂದಿ ವಿಗ್ರಹ ಇರುತ್ತೆ. ಪ್ರಪಂಚದಲ್ಲೇ ಅತಿ ದೊಡ್ಡ ನಂದಿ ವಿಗ್ರಹವಿದು. ಈ ನಂದಿ ವಿಗ್ರಹವನ್ನ ಕೆತ್ತೋಕೆ ಕೇವಲ ಒಂದೇ ಒಂದು ಗ್ರಾನೈಟ್ ಕಲ್ಲನ್ನ ಬಳಸಿದ್ದಾರೆ. ಈ ದೇವಾಲಯದಲ್ಲಿ ಮಹಾಶಿವನ ಲಿಂಗವಿರುತ್ತೆ. ಈ ಶಿವಲಿಂಗವನ್ನ 7 ತಲೆಗಳಿರುವ ಹಾವಿನ ಒಡಿಲಲ್ಲಿ ಇರುವ ಹಾಗೆ ಕೆತ್ತಿದ್ದಾರೆ. ಇಂತಹ ಶಿವಲಿಂಗ ಪ್ರಪಂಚದಲ್ಲಿ ಮತ್ತೆಲ್ಲೂ ಇಲ್ಲ. ಇದನ್ನು ಕೂಡ ಒಂದೇ ಒಂದು ಗ್ರಾನೈಟ್ ಕಲ್ಲಿನಿಂದ ಕೆತ್ತಿದ್ದಾರೆ. ಟೋಟಲ್ 70 ಪಿಲ್ಲರ್ಸ್ ಗಳು ಈ ದೇವಾಲಯದಲ್ಲಿರುತ್ತವೆ. ಅವುಗಳಲ್ಲಿ ಒಂದು ಪಿಲ್ಲರ್ ಅಂದ್ರೆ ಒಂದು ಸ್ತಂಭ ಭೂಮಿಗೆ ಟಚ್ ಆಗಲ್ಲ, ಅಂದ್ರೆ ಗಾಳಿಯಲ್ಲಿ ತೇಲಾಡ್ತಾ ಇರುತ್ತೆ. 1909ರಲ್ಲಿ ಒಬ್ಬ ಬ್ರಿಟಿಷ್ ಇಂಜಿನಿಯರ್ ಈ ಸ್ತಂಭವನ್ನ ನೆಲಕ್ಕೆ ಟಚ್ ಆಗುವ ಹಾಗೆ ಮಾಡಬೇಕು ಎಂದು ಟ್ರೈ ಮಾಡ್ತಾನೆ. ಆದ್ರೆ ಅದು ಸಾಧ್ಯವಾಗಲ್ಲ. ದೇವಾಲಯದ ಗೋಡೆಯ ಮೇಲೆ 2 ರಕ್ತದ ಗುರುತುಗಳು ಕಂಡು ಬರುತ್ತವೆ. ಸೊ ಇವುಗಳ ಹಿಂದೆ ಒಂದು ಚಿಕ್ಕ ಸ್ಟೋರಿ ಇದೆ. ವಿರೂಪಣ್ಣ ಎಂಬ ವ್ಯಕ್ತಿ ವಿಜಯನಗರ ಸಾಮ್ರಾಜ್ಯದಲ್ಲಿ ಗವರ್ನರ್ ಆಗಿ ಕೆಲಸ ಮಾಡ್ತಾ ಇದ್ದ. ಈತನಿಗೆ ಒಬ್ಬ ಮಗ ಕೂಡ ಇರ್ತಾನೆ. ಆ ಮಗ ಹುಟ್ಟಿನಿಂದಲೇ ಕುರುಡನಾಗಿರ್ತಾನೆ. ಈ ಲೇಪಾಕ್ಷಿ ದೇವಾಲಯವನ್ನ ಕಟ್ಟೋಕು ಮುಂಚೆ ಆ ಜಾಗದಲ್ಲಿ ಶಿವಲಿಂಗವಿರುವ ಒಂದು ಚಿಕ್ಕ ದೇವಾಲಯವಿರುತ್ತೆ. ಸೊ ಒಂದು ದಿನ ವಿರೂಪಣ್ಣನ ಮಗ ದೇವಾಲಯದಲ್ಲಿ ಆಟವಾಡಿಕೊಳ್ತಾ ಇರುವಾಗ ಸಡನ್ ಆಗಿ ಆತನಿಗೆ ಕಣ್ಣುಗಳು ಬಂದು ಬಿಡುತ್ತವೆ. ಆಗ ವಿರೂಪಣ್ಣ ತುಂಬಾ ಸಂತೋಷ ಪಡ್ತಾನೆ. ಆ ದಿನ ರಾತ್ರಿ ಆತನ ಕನಸಿನಲ್ಲಿ ಮಹಾಶಿವ ಬಂದು ಮಹಾಶಿವನಿಗಾಗಿ ಒಂದು ದೇವಾಲಯವನ್ನ ಕಟ್ಟಿಸಿಕೊಡು ಎಂದು ಕೇಳ್ತಾನಂತೆ. ಆಗ ತಕ್ಷಣ ವಿರೂಪಣ್ಣ ಗವರ್ಮೆಂಟ್ ಖಜಾನೆಯಿಂದ ದುಡ್ಡನ್ನ ತೆಗೆದುಕೊಂಡು ದೇವಾಲಯವನ್ನ ನಿರ್ಮಿಸ್ತಾನೆ. ಅದು ಕೂಡ ರಾಜನ ಪರ್ಮಿಷನ್ ಅನ್ನ ತಗೊಳ್ದೆ. ಈ ವಿಷಯ ಆ ರಾಜನಿಗೆ ಗೊತ್ತಾಗಿ ವಿರೂಪಣ್ಣನಿಗೆ ಶಿಕ್ಷೆ ಹಾಕ್ತಾನೆ. ಆತನ ಎರಡೂ ಕಣ್ಣುಗಳನ್ನ ತೆಗೆದು ಹಾಕಿ ಎಂದು ಆಜ್ಞಾಪಿಸ್ತಾನೆ. ಸೊ ಇದಕ್ಕೆ ವಿರೂಪಣ್ಣ ತುಂಬಾ ದುಃಖಪಟ್ಟು ತನ್ನ ಕಣ್ಣುಗಳನ್ನ ತನ್ನ ಕೈಯಿಂದಲೇ ತೆಗೆದು ಆ ದೇವಾಲಯದ ಗೋಡೆಗಳ ಮೇಲೆ ಎಸಿತಾನೆ. ಆಗ ಆ ದೇವಾಲಯದ ಗೋಡೆಗಳ ಮೇಲೆ ರಕ್ತ ಅಂಟಿಕೊಳ್ಳುತ್ತೆ. ಕೆಲವು ಜನ ಬ್ರಿಟಿಷ್ ಆಫೀಸರ್ಗಳು ಈ ರಕ್ತದ ಮೇಲೆ ಕೆಮಿಕಲ್ ಅನಾಲಿಸಿಸ್ ಮಾಡ್ತಾರೆ. ಆಗ ಅದು ನಿಜವಾಗ್ಲೂ ಒಬ್ಬ ಮನುಷ್ಯನ ರಕ್ತವೇ ಎಂದು ಆ ಅನಾಲಿಸಿಸ್ ನಲ್ಲಿ ತಿಳಿದು ಬರುತ್ತೆ. ಈ ದೇವಾಲಯದಲ್ಲಿ ಒಂದು ದೊಡ್ಡ ಪಾದದ ಅಚ್ಚೆ ಕೂಡ ಇರುತ್ತೆ. ಈ ಪಾದ ಯಾವಾಗ್ಲೂ ತೇವವಾಗಿಯೇ ಇರುತ್ತೆ. ಯಾವುದೋ ಒಂದು ಗೊತ್ತಾಗದಂತಹ ಅಂಡರ್ ಗ್ರೌಂಡ್ ಸೋರ್ಸ್ ನಿಂದ ಈ ಪಾತ್ರೆಯ ಒಳಗಡೆ ನೀರು ಬರ್ತಾ ಇದೆ. ಆ ಸೋರ್ಸ್ ಏನು ಎಂಬುದು ಇಂದಿಗೂ ಕೂಡ ಯಾರಿಗೂ ಗೊತ್ತಿಲ್ಲ. ನಂಬರ್ 4, ಎಲ್ಲೋರ ಕೈಲಾಸನಾಥ ದೇವಾಲಯ. ಮಹಾರಾಷ್ಟ್ರದ ಔರಂಗಾಬಾದ್ಗೆ 30 ಕಿಲೋಮೀಟರ್ ದೂರದಲ್ಲಿ ಕೈಲಾಸನಾಥ ದೇವಾಲಯವಿದೆ. ಕ್ರಿಸ್ತಶಕ 700ನೇ ವರ್ಷದಲ್ಲಿ ಕೆಲವು ಬೆಟ್ಟಗಳನ್ನ ಕೆತ್ತುತ್ತಾರೆ. ಅವುಗಳಿಗೆ ಎಲ್ಲೋರ ಕೇವ್ಸ್ ಎಂದು ಹೆಸರಿಡ್ತಾರೆ. ಆ ಎಲ್ಲೋರ ಗುಹೆಗಳಲ್ಲಿ 16ನೇ ಗುಹೆ ಈ ಕೈಲಾಸನಾಥ ದೇವಾಲಯ. ಈ ದೇವಾಲಯವನ್ನ ವರ್ಟಿಕಲ್ ಎಕ್ಸ್ಕವೇಷನ್ ಮೆಥಡ್ ನಲ್ಲಿ ಕೆತ್ತಿದ್ದಾರೆ. ಅಂದ್ರೆ ಮೊದಲು ಮೇಲಿನಿಂದ ಕೆತ್ತೋದನ್ನ ಸ್ಟಾರ್ಟ್ ಮಾಡಿ ನಿಧಾನವಾಗಿ ದೇವಾಲಯವನ್ನೆಲ್ಲ ಕೆತ್ತಿದ್ದಾರೆ. ಈ ದೇವಾಲಯವನ್ನ ಯಾರು ಕಟ್ಟಿದ್ದಾರೆ, ಎಷ್ಟು ವರ್ಷಗಳಲ್ಲಿ ಕಟ್ಟಿದ್ದಾರೆ ಎಂಬುದು ಇಂದಿಗೂ ಕೂಡ ಯಾರಿಗೂ ಗೊತ್ತಿಲ್ಲ. ಕೆಲವು ಡಾಕ್ಯುಮೆಂಟ್ಸ್ ಗಳ ಪ್ರಕಾರ 7ನೇ ಶತಮಾನದಲ್ಲಿ ಕಟ್ಟಿದ್ದಾರೆ ಎಂದು ಹೇಳ್ತಾ ಇರ್ತಾರೆ. ಆಗಿನ ಸಮಯದಲ್ಲಿ ಕೇವಲ ಸುತ್ತಿಗೆಗಳಂತಹ ಸಲಕರಣೆಗಳು ಮಾತ್ರವೇ ಇದ್ವು. ಸೊ ಇಂತಹ ಸಲಕರಣೆಗಳಿಂದ ಇಷ್ಟು ದೊಡ್ಡ ದೇವಾಲಯವನ್ನ ಹೇಗೆ ಕೆತ್ತಿರ್ಬೋದಲ್ವಾ? ಮೇ ಬಿ ಆಗಿನ ಸಮಯದಲ್ಲಿ ಹೈ ಟೆಕ್ನಾಲಜಿ ಇರಬಹುದು. ಟೋಟಲ್ ಒಂದೇ ಒಂದು ಸಿಂಗಲ್ ಗ್ರಾನೈಟ್ ಕಲ್ಲನ್ನ ಉಪಯೋಗಿಸಿ ಈ ದೇವಾಲಯವನ್ನ ಕೆತ್ತಿದ್ದಾರೆ. 2 ಲಕ್ಷ ಟನ್ನುಗಳಷ್ಟು ಗ್ರಾನೈಟ್ ಕಲ್ಲನ್ನ ಹೊರ ತೆಗೆದಿದ್ದಾರೆ. 17ನೇ ಶತಮಾನದಲ್ಲಿ ಇಸ್ಲಾಮಿಕ್ ರೂಲರ್ ಆಗಿರುವ ಔರಂಗಜೇಬ ಹಿಂದೂ ಟೆಂಪಲ್ಸ್ ಗಳನ್ನ ನಾಶ ಮಾಡಬೇಕು ಎಂದು ಆದೇಶ ಕೊಡ್ತಾನೆ. ಅದರ ಭಾಗವಾಗಿಯೇ ಈ ದೇವಾಲಯವನ್ನು ಕೂಡ ನಾಶ ಮಾಡಬೇಕು ಅಂತ ಟ್ರೈ ಮಾಡ್ತಾನೆ. 3 ವರ್ಷಗಳವರೆಗೆ ಕಷ್ಟಪಟ್ಟರೂ ಕೂಡ ಕೇವಲ ಸ್ವಲ್ಪ ಭಾಗವನ್ನ ಮಾತ್ರವೇ ಹಾಳು ಮಾಡೋಕೆ ಸಾಧ್ಯವಾಗುತ್ತೆ. ಅಂದ್ರೆ ಅಷ್ಟು ಸ್ಟ್ರಾಂಗ್ ಆಗಿ ಈ ದೇವಾಲಯವನ್ನ ನಿರ್ಮಿಸಿದ್ದಾರೆ. ಈ ದೇವಾಲಯವನ್ನ ಕನ್ಸ್ಟ್ರಕ್ಟ್ ಮಾಡಿಲ್ಲ, ಅಂದ್ರೆ ಕಟ್ಟಿಲ್ಲ. ಪ್ರತಿಯೊಂದು ಭಾಗವನ್ನು ಕೂಡ ಒಂದೇ ಒಂದು ಬೆಟ್ಟವನ್ನ ಕೆತ್ತಿ ದೇವಾಲಯವನ್ನ ನಿರ್ಮಿಸಿದ್ದಾರೆ. ಸೊ ಆ ಸಮಯದಲ್ಲಿರುವ ಟೆಕ್ನಾಲಜಿಯನ್ನ ಅಂದಾಜಿಸಿದ್ರೆ ಮೇ ಬಿ 700 ಜನ ಕೆಲಸಗಾರರು 150 ವರ್ಷಗಳವರೆಗೆ ಇದನ್ನ ನಿರ್ಮಿಸಿರಬಹುದು ಎಂದು ಕೆಲವು ಜನ ಅಂದಾಜಿಸಿದ್ದಾರೆ. ಈ ದೇವಾಲಯ ಕೈಲಾಸ ಪರ್ವತದಂತೆ ಕಾಣಿಸಬೇಕು ಎಂದು ಬಿಳಿ ಬಣ್ಣದ ಪ್ಲಾಸ್ಟರಿಂಗ್ ಮಾಡ್ತಾರೆ. ಯಾಕೆಂದ್ರೆ ಕೈಲಾಸ ಪರ್ವತವೂ ಕೂಡ ಬಿಳಿಯಾದ ಮಂಜಿನಿಂದ ಕೂಡಿರುತ್ತೆ. ಸೊ ಬಹಳಷ್ಟು ವರ್ಷಗಳು ಕಳೆದು ಹೋಗೋದ್ರಿಂದ ಪ್ರಸ್ತುತ ಈ ವೈಟ್ ಪ್ಲಾಸ್ಟರಿಂಗ್ ಕಾಣಿಸ್ತಾ ಇಲ್ಲ. ನಂಬರ್ 5, ಪೂರಿ ಜಗನ್ನಾಥ ದೇವಾಲಯ. ನಮ್ಮ ಕೈಯಲ್ಲಿ ಒಂದು ಬಟ್ಟೆಯನ್ನ ಹಿಡ್ಕೊಂಡು ನಿಂತ್ರೆ ಗಾಳಿ ಯಾವ ಕಡೆ ಬೀಸುತ್ತೋ ಆ ಬಟ್ಟೆ ಕೂಡ ಅದೇ ಡೈರೆಕ್ಷನ್ ಅಲ್ಲಿ ಅಲುಗಾಡುತ್ತೆ. ಆದ್ರೆ ಈ ದೇವಾಲಯದ ಗೋಪುರದ ಮೇಲೆ ಇರುವ ಧ್ವಜ ಮಾತ್ರ ಗಾಳಿ ಬೀಸುವ ದಿಕ್ಕಿಗೆ ವಿರುದ್ಧವಾಗಿ ಬೀಸುತ್ತೆ. ಸೊ ಇದಕ್ಕೆ ಕಾರಣ ಫ್ಲೋಟ್ ಡೈನಮಿಕ್ಸ್ ಕಾನ್ಸೆಪ್ಟ್. ಪ್ರತಿದಿನ ಒಬ್ಬ ಪೂಜಾರಿ ಈ ದೇವಾಲಯದ ಮೇಲೆ ಏರಿ ಮೇಲೆ ಇರುವ ಧ್ವಜವನ್ನ ಬದಲಾಯಿಸಬೇಕು. ಹೀಗೆ ಮಾಡೋದನ್ನ ಒಂದು ದಿನ ಬಿಟ್ಟರೂ ಕೂಡ ಆ ದೇವಾಲಯವನ್ನ 18 ವರ್ಷಗಳವರೆಗೆ ಮುಚ್ಚಿ ಬಿಡಬೇಕು. ಈ ದೇವಾಲಯದ ಗೋಪುರದ ಮೇಲೆ ಒಂದು ಸುದರ್ಶನ ಚಕ್ರವಿರುತ್ತೆ. ಅದರ ಎತ್ತರ 20 ಅಡಿಗಳು ಮತ್ತು ತೂಕ 1000 ಕೆಜಿಗಳು. ಈ ಸುದರ್ಶನ ಚಕ್ರವನ್ನ ನೀವು ಯಾವ ಕಡೆಯಿಂದ ನೋಡಿದ್ರೂ ಕೂಡ ಅದು ನಿಮ್ಮ ಕಡೆ ತಿರುಗಿರುವ ಹಾಗೆ ಕಾಣಿಸುತ್ತೆ. 2000 ವರ್ಷಗಳ ಹಿಂದೆ ಈ ಸುದರ್ಶನ ಚಕ್ರವನ್ನ ದೇವಾಲಯದ ಮೇಲೆ ಇಟ್ಟಿದ್ದಾರೆ. 1000 ಕೆಜಿಗಳಷ್ಟು ತೂಕವಿರುವ ವಸ್ತುವನ್ನ ಅಂದಿನ ದಿನಗಳಲ್ಲೇ ಅಷ್ಟು ಎತ್ತರದಲ್ಲಿ ಹೇಗೆ ಇಟ್ಟಿದ್ದಾರೆ, ಅದಕ್ಕೆ ಎಂತಹ ಇಂಜಿನಿಯರಿಂಗ್ ಟೆಕ್ನಿಕ್ಸ್ ಗಳನ್ನು ಉಪಯೋಗಿಸಿದ್ದಾರೆ ಎಂಬುದು ಇಂದಿಗೂ ಕೂಡ ಒಂದು ಮಿಸ್ಟರಿಯಾಗಿಯೇ ಉಳಿದು ಹೋಗಿದೆ. ನಾರ್ಮಲ್ ಆಗಿ ಹಗಲೊತ್ತಿನಲ್ಲಿ ಗಾಳಿ ಎಂಬುದು ಸಮುದ್ರದಿಂದ ಭೂಮಿಯ ಕಡೆ ಬರುತ್ತೆ, ರಾತ್ರಿಯ ಸಮಯದಲ್ಲಿ ಭೂಮಿಯಿಂದ ಸಮುದ್ರದ ಕಡೆ ಬೀಸುತ್ತೆ. ಆದ್ರೆ ಪುರಿಯಲ್ಲಿ ಅದು ರಿವರ್ಸ್ ಅಲ್ಲಿ ನಡೆಯುತ್ತೆ. ಈ ದೇವಾಲಯದ ಮೇಲಿಂದ ಒಂದು ಪಕ್ಷಿ ಕೂಡ ಹಾರಲ್ಲ. ಆ ದೇವಾಲಯದ ಸಮೀಪದಲ್ಲಿ ಒಂದು ಸಮುದ್ರ ಕೂಡ ಇರುತ್ತೆ. ಈ ದೇವಾಲಯದ ಹೊರಗಡೆ ನಿಮ್ಗೆ ಆ ಸಮುದ್ರದ ಅಲೆಗಳ ಶಬ್ದಗಳು ಕೂಡ ಕೇಳಿಸುತ್ತವೆ. ಆದ್ರೆ ಒಂದು ಸಲ ನೀವು ಗುಡಿಯ ಒಳಗಡೆ ಪ್ರವೇಶಿಸಿದ್ರೆ ಆ ಅಲೆಗಳ ಸೌಂಡ್ ಸ್ವಲ್ಪವೂ ಕೂಡ ಕೇಳಿಸಲ್ಲ. ಪ್ರತಿ 12 ವರ್ಷಗಳಿಗೊಮ್ಮೆ ವಿಗ್ರಹಗಳನ್ನ ಬದಲಾಯಿಸ್ತಾ ಇರ್ತಾರೆ. ಅಂಡ್ ಹಳೆಯ ವಿಗ್ರಹಗಳನ್ನ ಮಣ್ಣಿನಲ್ಲಿ ವಿಲೀನ ಮಾಡ್ತಾರೆ. ಸೊ ಇದು ಫ್ರೆಂಡ್ಸ್, ಇಂತಹ ಅದ್ಭುತವಾದ ಆರ್ಕಿಟೆಕ್ಚರ್ ಇರುವ ದೇವಾಲಯಗಳು ನಮ್ಮ ದೇಶದಲ್ಲಿ ಬಹಳಷ್ಟಿವೆ. ಆಗಿನ ಸಮಯದಲ್ಲಿ ಎಂತಹ ಟೆಕ್ನಾಲಜಿಗಳನ್ನ ಬಳಸಿ ಇಂತಹ ದೇವಾಲಯಗಳನ್ನ ನಿರ್ಮಿಸಿರಬಹುದು ಎಂಬುದು ಮಿಸ್ಟರಿಯಾಗಿಯೇ ಉಳಿದು ಹೋಗಿದೆ. ಹಾಗಾದ್ರೆ ನಿಮ್ಗೆ ಏನ್ ಅನಿಸ್ತಾ ಇದೆ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಅಂಡ್ ಇಂತಹ ಇನ್ಫಾರ್ಮೇಟಿವ್ ವಿಡಿಯೋಗಳಿಗೋಸ್ಕರ ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್.